ಆತ್ಮೀಯ ರೈತ ಬಂದವರೇ, ನಮಸ್ಕಾರಗಳು. ಇವತ್ತು ತಾರೀಖ ಇಪ್ಪತ್ತಲ್ವ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು. ನಾನು ಸಾವಯವ ಕೃಷಿ ಸಲಹೆಗಾರನಾಗಿರ್ತಕ್ಕಂಥ ಕರ್ಲಿಂಗಪ್ಪ ಎಸ್ ಚೀಲ ಯಡ್ರಾಮಿ. ಜೊತೆಯಲ್ಲಿ ಏನಪ್ಪ ಅಂತಂದ್ರೆ ಇಲ್ಲಿ ಅನ್ನ ಮುತ್ಯರು ಅದಾರ. ಮತ್ತೇನದ ಇಲ್ಲಿ ನಾವು ಇಲ್ಲಿ ನಾವು ಗೌಡ್ರ ಹೊಲಕ್ಕೆ ಬಂದೀವಿ. ನೀಲೂರು ಮಲ್ಲೋಣ ನೀಲೂರು ಗೌಡ್ರ ಹೊಲಕ್ಕೆ ಬಂದೀವಿ. ಯಾಕೆ ಬಂದೀವಿ ಅಂತಂದ್ರೆ ಅವ್ರಿಗೆ ನಮ್ಮ ಗ್ಲಿಪೆಂಡ್ ಕಂಪನಿ ಏನಪ್ಪ ಅಂತಂದ್ರೆ ಪ್ರಾಡಕ್ಟ್ ಕೊಟ್ಟಿದ್ದೆವು. ಯಾವ್ಯಾವ ಪ್ರಾಡಕ್ಟ್ ಕೊಟ್ಟಿದ್ದೆವು ಅಂತಂದ್ರೆ ಇಲ್ಲೇ ಗೌಡ್ರ ಅದಾರ. ಇದೊಂದು ಬರ್ರಿ ಸ್ವಲ್ಪ ಗೌಡ್ರ ಅದಾರ. ಗೌಡ್ರ ಸ್ವಲ್ಪ ವಿಚಾರ ಗೌಡ್ರ ಇದೇನದ ಬೆಳೆ ಅವ್ರು ಈ ಥರ ಬಂದಾವ ರೀ. ಈ ಬೆಳೆ ನೋಡಿರಿ, ಇಲ್ಲಿ ಬೆಳೆ ಬೆಳೆ ನೋಡಿ, ಬೆಳೆ ಈ ಥರ ಬೆಳೆ ಬಂದಾವ ರೀ. ಈ ಥರ ಬಂದಿದ್ದೇನೋ ಏನೇನು ಪ್ರಾಡಕ್ಟ್ ಯೂಸ್ ಮಾಡಿ ಅನ್ನೋದು ನಮ್ಮ ಕಂಪ್ನಿದು. ಸ್ವಲ್ಪ ಇಲ್ಲಿ ಗೌಡ್ರು ಹೊಲ ಮಾಲಕರು ಅದಾರ, ಹೊಲ ಮಾಲಕರನ್ನ ಕೇಳಂಬರಿ. ನಮಸ್ಕಾರ ಗೌಡ್ರ.
ನಮಸ್ಕಾರ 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 ರೈತ ಬಂಧುಗಳೇ, ನಾನು ಯಡ್ರಾಮಿ ಪಟ್ಟಣದ ಮಲ್ಲಿಕಾರ್ಜುನ್ ನೀಲೂರ್ ಅಂತ ಹೇಳ್ಬಿಟ್ಟು ಇವ ಪ್ರಗತಿಪರ ರೈತರಂದರೆ ತಪ್ಪಾಗ್ಲಕ್ಕಿಲ್ಲ.
ಗೌಡ್ರ ಇಲ್ಲಿ ಅದೇ ನಮ್ಮ ಹಾಂ
ನಾನು ಈಗ ಇತ್ತೀಚೆಗೆ ಅಂದರೆ ಎರಡು ಮೂರು ವರ್ಷದಿಂದ ಕೃಷಿ ಕಾರ್ಯದಲ್ಲಿ ಪಾಲ್ಗೊಂಡಿದ್ದೇನೆ.
ಹೌದು.
ಈ ಕಳೆದ ಎರಡು ಮೂರು ವರ್ಷದಿಂದ ಅಂದರೆ ಕಳೆದ ಹೋದ ವರ್ಷ ಮತ್ತು ಹತ್ತೇ ವರ್ಷದಿಂದ ನಮ್ಮ ಗ್ರೀನ್ ಪ್ಲಾನೆಟ್ ಕಂಪ್ನಿಯ
ಗ್ರೋವರ್
ಆರ್ಗಾನಿಕ್ ಸಲಹೆಗಾರರಾಗಿರ್ತಕ್ಕಂಥ ಕರ್ಲಿಂಗಪ್ಪ ಎಸ್ ಶೀಲಾ ಅವರ ಮಾರ್ಗದರ್ಶನದಂತೆ ಈ ವರ್ಷವೂ ಕೂಡ ಇದೇ ಅಂದರೆ ಒಂಬತ್ತು ಆರು ಹಾಂ ಒಂಬತ್ತು ಆರು ಎರಡು ಸಾವಿರ ಇಪ್ಪತ್ತೈದರಂದು ಬೀಜೋಪಚಾರ ಎಣ್ಣೆಯನ್ನು ಕೊಟ್ಟಿದ್ದರು.
ಒಂಬತ್ತು ಒಂಬತ್ತು ಆರು
ನಾನು ಪ್ರತಿಯೊಂದು ಬೀಜದ ಪಾಕೆಟಿಗೆ ಅವ್ರು ಹೇಳಿದ ಪ್ರಕಾರ ಐವತ್ತು ಎಮ್ ಎಲ್ ಅಲ್ಲ ಐವತ್ತು ಎಮ್ ಎಲ್ ಹಾಂ ಇಪ್ಪತ್ತು ಎಮ್ ಎಲ್ ಇಪ್ಪತ್ತು ಎಮ್ ಎಲ್ ಸೇರಿಸ್ಬಿಟ್ಟು ನಿಮ್ಗೆ ನಾವು ಲಾಸ್ಟ್ ಟೈಮ್ ಎಂಟನೇ ತಾರೀಕು ಒಂದು ವಿಡಿಯೋ ಮಾಡಿ ಹಾಕಿದ್ದೆ ಸಾಯಂಕಾಲ.
ಐವತ್ತು ಇಪ್ಪತ್ತು ಎಮ್ ಎಲ್ ಪಾಕೆಟಿಗೆ ಇಪ್ಪತ್ತು ಎಮ್ ಎಲ್
ಅದ್ರ ಪ್ರಕಾರ ನಾನು ಬೀಜೋಪಚಾರ ಮಾಡಿ ಊರಿರ್ತಕ್ಕಂಥ ಬೆಳೆಯನ್ನು ನೀವು ನೋಡ್ಬೋದು. ನಾನು ಆಗಲೇ ಹೇಳಿದ್ದೆ, ನಾನು ಬೀಜೋಪಚಾರ ಮಾಡಿದ ಎಣ್ಣೆ ಬೀಜವನ್ನು ಊರಿದ ನಂತರ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ. ರೈತ ಬಂಧುಗಳೇ, ನಾನು ಒಬ್ಬ ರೈತನಾಗಿ, ನಿಜವಾದ ರೈತನಾಗಿ ನಿಮಗೆ ಮನವಿ ಮಾಡ್ಕೋತೀನಿ. ಏನಪ್ಪ ಅಂದ್ರೆ ಇದರಲ್ಲಿ ಯಾವುದೇ ಥರದಂಥ ಮೋಸ ಇಲ್ಲ. ಬೀಜೋಪಚಾರ ಮಾಡಿದ ಬೆಳೆ ಹೆಂಗಿದೆ, ಬೀಜೋಪಚಾರ ಮಾಡಲಾರ್ದ ಬೆಳೆ ಹೆಂಗಿದೆ ನಿಮಗೆ ಲೈವ್ ಆಗಿ ತೋರಿಸ್ಬೋದು. ಈಗ ಆಲ್ರೆಡಿ ಏನಪ್ಪ ಅಂತಂದ್ರೆ ಮೂರು ಫೂಟ್ ಮೇಲ್ಪಟ್ಟು ಬೆಳೆ ಇದ್ದು, ಇದು ಇದ್ರ ಪ್ರಭಾವ ಏನಪ್ಪ ಅಂದ್ರೆ ಬೀಜೋಪಚಾರ.
ಹಾಂ ಇಲ್ಲ ಹಾಂ ಇಷ್ಟು ಎತ್ತರ ಅದ ಗೌಡ್ರಿ.
ಏ ನೋಡಿರಿ, ಹ್ಞೂ ಹೊಟ್ಟೆ ರೋಗ ಇಲ್ಲ, ಏನೂ ಇಲ್ಲ ರೀ.
ಹಾಂ ಇಷ್ಟು ಹೆಲ್ದಿ ಅದ ರೀ ನೋಡಿ. ಯಾವುದೇ ಥರನಾಗಿ ಏನು ಗಿಡ ಐತೆ ಹೆಲ್ದಿ ಅದ ರೀ, ರೋಗ ಇಲ್ಲ ರೀ. ಈಗ ಬಡ್ ಬಡ್ಡಿನ ದಪ್ಪ ಅದ ರೀ, ಬಡ್ಡಿನ ದಪ್ಪ ಅದ ರೀ.
ಹೊಟ್ಟೆ ಹಾಂ ಬಡ್ಡಿನ ದಪ್ಪ ಅದ ರೀ.
ನಾವು ಏನದ ಬೇರ್ ಕಿತ್ತು ನೋಡಿದ್ರೂ ಬೇರು ಜಾಸ್ತಿ ಅದ ರೀ. ಇದು ಎಲ್ಲಿನೂ ಇಷ್ಟು ಆಗಲ್ಲ ಅದ ರೀ.
ಹಾಂ ಅಷ್ಟಾಗಲ್ಲ ಅದ.
ಎಷ್ಟು ಹೆಲ್ದಿ ಬಂದವ ರೀ. ಯಾಕೆ ಇನ್ನೊಂದು ಗೌಡ್ರಿ, ನೀವು ಅಂದ್ರೆ ಒಂದು ಇಲ್ಲಿ ವಿಶೇಷ ಹೇಳಿದ್ರಿ, ಬೀಜೋಪಚಾರ ಮಾಡೋದ್ರಿಂದ ಏನಪ್ಪ ಅಂದ್ರೆ ಅಲ್ಲಿ ಒಂದು ಹೊಲ ಅದ ರೀ ನಿಮ್ಮದೇ ರೀ ಅದು.
ಹೌದು ಹೌದು ನೋಡಿ, ಇಲ್ಲಿಂದ ಸ್ವಲ್ಪ ನೀವು ಕ್ಯಾಮ್ರಾಮ್ಯಾನ್ ಆ ಕಡೆ ಸ್ವಲ್ಪ ಜೂಮ್ ಮಾಡಿ ತೋರಿಸ್ರಿ, ಬೀಜೋಪಚಾರ ಮಾಡ್ಲಾರ್ದು ಕಾಣತ್ತನ್ರಿ?
ಹ್ಞೂ ಹಾಂ ಅಲ್ಲಿ ಅದ ನೋಡ್ರಿ. ಅದು ಬಟ್ ಇದು ಮಾಡಿ ಅಲ್ಲಿಗೆ ಹೋದ್ರು ನಡೀತೀರಿ
ಕಾಣ್ತದ, ಜೂಮ್ ಹೊಡಿತದ.
ಅಂದ್ರೆ ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅಂತೀರಿ ಗೌಡ್ರಿ? ಈಗ ಇದು ಈ ಕಡೆ
ಹಾಂ ಅದಕ್ಕೆ ಅದಕ್ಕೆ ಇದಕ್ಕೆ ಅಜಗಜಾಂತರ ವ್ಯತ್ಯಾಸ ಅದ ರೀ.
ಅಜ್ಜಿಗೆ ಅಂದ್ರೆ ಹೆಂಗೆ ಅಂತೀರಿ ಗೌಡ್ರ?
ಹೆಂಗಪ್ಪ ಅಂದ್ರೆ ಇದು ಆಲ್ರೆಡಿ ಮೊಳ್ಕಾಲು ಮಟ್ಟ ಅಂದ್ರೆ ಮೂರು ಅಡಿ ಆಲ್ರೆಡಿ ಬೆಳೆದದ ರೀ, ಅದು ಒಂದು ಅಡಿ ಬೆಳೆದದ ರೀ.
ಹ್ಞೂ
ಈಗ ಒಂದೇ ದಿನ ಒಂದೇ ದಿನ ಒಂದೇ ದಿನ ಹೆಚ್ಚು ಕಡಿಮೆ ರೀ.
ಅದು ಎರಡು ಒಂದೇ ದಿನ ಊರಿ ರೀ,
ಇದು ಒಂದಿನ ಮುಂಚೆ ಅದು ಅಂದ್ರೆ ಹೊತ್ತು ಮುಣುತ್ತೆ ರೀ, ಅಂದ್ರೆ ಹಾಂ ಸಾಯಂಕಾಲ ಆಯಿತು.
ಒಂದಿನ ಒಂದಿನ ಹಿಂದೆ ಆದ್ರೆ ಹಾಂ
ಅದಕ್ಕೆ ಆದ್ರೆ ಮರುದಿನ ಬಂದು ಅದು ಊರಿದ್ವಿ.
ಅದು
ಅದು ಅದು ಬೀಜೋಪಚಾರ ಮಾಡ್ಲಾರ್ದೆ ಊರಿಂದ.
ಹಾಂ ಹಾಂ ಹಾಂ
ಅದಕ್ಕೇನಪ್ಪ ಅಂತಂದ್ರೆ ಏನೇ ಇದ್ದರೂ ಮುಂದಿನ ದಿನಮಾನಗಳೊಳಗೆ ನಾವು ಆರ್ಗಾನಿಕ್ಕಿಗೆ ಹೆಚ್ಚಿನ ಆದ್ಯತೆ ಕೊಡ್ತೀವಿ.
ಹ್ಞೂ
ತಾವು ಗ್ರೀನ್ ಪ್ಲಾನೆಟ್ ಕಂಪನಿಯವರು ಪ್ರತಿಯೊಬ್ಬ ಆರ್ಗಾನಿಕ್ ಪ್ರೋತ್ಸಾಹಕರು ಏನು ಪಾಲಕರು ಇದ್ದೀರಲ್ಲ, ಎಲ್ಲ ಸದಸ್ಯರು ನಮ್ಮ ಜಮೀನಿಗೆ ಬಂದು ನಮ್ಮಂತೆ ತಾಲೂಕಿನ ಎಲ್ಲ ರೈತ ಬಾಂಧವರ ಜಮೀನಿಗೆ ತಾವು ಭೇಟಿ ಕೊಟ್ಟು ಆರ್ಗಾನಿಕದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದೇ ಆದ್ರೆ ಮುಂದಿನ ದಿನಮಾನಗಳಲ್ಲಿ ಭೂಮಿ ಹಾಳಾಗದೇ ಉಳಿದು ನಮ್ಮ ಭಾಗದ ರೈತರು ಏನಪ್ಪ ಅಂದ್ರೆ ಉದ್ಭವವಾಗಿಂಥ ಹೆಚ್ಚಿನ ಇಳುವರಿಯನ್ನು ತಗೊಳ್ಕೊಳ್ಳ ತೆಗೆದುಕೊಳ್ಳಲು ತಾವು ಏನದಪ್ಪ ಅಂದ್ರೆ ಸಹಕಾರಿಯಾಗಬೇಕಾಗಿ ತಮ್ಮಲ್ಲಿ ಈ ಮೂಲಕ ನಾವು ವಿನಂತಿಸ್ತೇವೆ.
ಹೌದು. ಹ್ಞೂ ನಮಸ್ಕಾರ ಗೌಡ್ರ. ಇದಕ್ಕೇನು ಒಂದು ಸ್ವಲ್ಪ ಸ್ಪ್ರೇ ಮಾಡಿರಿ ಒಂದು ಸಾರಿ. ಅದು ಯಾವ್ಯಾವ ಸ್ಪ್ರೇ ಮಾಡಿ ಗೌಡ್ರಿ ಇದಕ್ಕೆ?
ಹಾಂ, ಒಂದು ಅವು ಯಾವ್ದು ರೀ? ನೈಟ್ರೋಕಿಂಗ, ನೈಟ್ರೋಕಿಂಗ ಗ್ರೋ ಮತ್ತು ಈ ಸ್ಪೆಂಡ್ ನೈಂಟಿ ಅನ್ನೋದು ಮೂರು ಕೊಟ್ಟಿದ್ದರು.
ಗ್ರೋ ರೀ, ಗ್ರೋ ಸ್ಪ್ರೆಡ್ ನೈಂಟಿ.
ಆಲ್ರೆಡಿ ಈಗೇನೋ ಒಂದು ವಾರ ಹಿಂದೆಯೇ ಈಗ ಆಲ್ರೆಡಿ ಸ್ಪ್ರೇ ಮಾಡಿದ್ದೀನಿ.
ಹಾಂ,
ಈಗ ಮುಂದೆ ನೀವು ಏನಪ್ಪ ಅಂದ್ರೆ ನಿಮ್ಮ ಆರ್ಗಾನಿಕದಲ್ಲಿ ಇತ್ತಪ್ಪ ಅಂದ್ರೆ ಅದನ್ನೇ ಸ್ಪ್ರೇ ಮಾಡ್ತೀನಿ.
ಓಕೆ ಓಕೆ ಓಕೆ. ಯಾಕಲ್ಲ ತೊಂದರೆ ಇಲ್ಲ ರೀ, ನಾವು ಕಂಟಿನ್ಯೂ ನಿಮ್ಮ ಹೊಲಕ್ಕೆ ಭೇಟಿ ಕೊಡ್ತೀವಿ ರೀ.
ಹ್ಞೂ
ಇದಕ್ಕೆ ಏನೇ ಕೊರತೆ ಅದ ಏನಿಲ್ಲ ಅನ್ನೋದು ಎಲ್ಲ ಹೇಳ್ತೀವಿ ರೀ.
ಹ್ಞೂ ಹ್ಞೂ
ಹೇಳೋ ಮುಖಾಂತರ ನಮ್ಮ ಮಾರ್ಗದರ್ಶನದಲ್ಲಿ ನಿಮ್ಮದು ನಮ್ಮ ಸಹಕಾರ ಭಾಳ ಅವಶ್ಯಕತೆ ಅದ ರೀ.
ಇಲ್ಲ ಇಲ್ಲ, ಆರ್ಗಾನಿಕ್ ಹೆಚ್ಚಿನ ಆದ್ಯತೆ ಕೊಡೋದು ಎಲ್ಲರೂ ರೈತ ಬಾಂಧವರಲ್ಲಿ ತಾವು ಏನದ ಮನವರಿಕೆ ಮಾಡಬೇಕು.
ಅದ್ರ ಮುಖಾಂತರ ಹಾಂ, ಹೌದು ಹೌದು, ಬೇಕು ರೀ ಬೇಕು. ಹೌದು ಹೌದು ಹೌದು.
ಮಾಡ್ತಾರೆ, ತಾವು ಮನವರಿಕೆ ಮಾಡಿ ಅದಕ್ಕೆ ವಿಶ್ವಾಸ ಬಂದಿದ್ದೇ ಆದ್ರೆ, ನಾನು ಹೇಳಿದೆ ಈಗ ಸದ್ಯಕ್ಕೆ ನಾ ಬೀಜೋಪಚಾರ ಹೋದ ವರ್ಷ ಮಾಡಿರಲಿಲ್ಲ, ಈ ವರ್ಷ ಬೀಜೋಪಚಾರ ಮಾಡಾಗೆ ಹೇಳಿದ್ದೆ.
ಹ್ಞೂ ಹೌದು ಹೌದು ಹೌದು. ಹಾಂ ಹಾಂ.
ಇದು ಬೀಜೋಪಚಾರ ಮಾಡಿಂದ ಬೆಳೆ ಚೆನ್ನಾಗಿ ಸದೃಢವಾಗಿ ಬಂದಿದ್ದೇ ಆದ್ರೆ ರೈತ ಬಾಂಧವ ರೈತ ಬಂಧುಗಳೇ, ತಾಲೂಕಿನ ಎಲ್ಲ ರೈತ ಬಂಧುಗಳಲ್ಲಿ ನಾನು ಮತ್ತೆ ವಿಡಿಯೋ ಮಾಡಿ ತಮಗೆ ತೋರಿಸ್ತೀನಿ ನಮ್ಮ ಜಮೀನು ಅಂತ ಹೇಳಿದ್ದೆ, ಅವ್ರಿಗೆ ಮಾತು ಕೊಟ್ಟಿದ್ದೆ.
ಹ್ಞೂ ಹೌದು ಹೌದು.
ಅದ್ರ ಪ್ರಕಾರ ಈಗ ನೋಡ್ಬೋದು ಈ ಟೈಪ್.
ಅಂದ್ರೆ ಅದು ಈಗ ನೋಡ್ಬೋದು ಗೌಡ್ರ, ಈ ಕಡೆ ಏನದ ಎತ್ತರ ಅದ ರೀ, ಆ ಬೀಜೋಪಚಾರ ಮಾಡೋದು ಸಣ್ಣ ಅದ ರೀ.
ಹ್ಞೂ ಮಾಡಲಾರ್ದು ಒಂದೇ ಐಡಿಯಾ ಅದ ಬೀಜ.
ಬಟ್ ನೀವು ಎಷ್ಟು ವರ್ಷದಿಂದ ಯೂಸ್ ಮಾಡತ್ತೀರಿ ಗೌಡ್ರಿ ನಮ್ಮದು ಪ್ರಾಡಕ್ಟು?
ಈಗ ಹೋದ ವರ್ಷ ಹಚ್ಚೆ ವರ್ಷದಿಂದ ಯೂಸ್ ಮಾಡಕತ್ತೀನಿ.
ಹಾಂ
ಹೋದ ವರ್ಷನೂ ಸರಿಯಾಗಿ ಫಲಿತಾಂಶ ಬಂದದ.
ಆಯ್ತು ಬಂದದ. ಹಾಂ ರೀ,
ಈ ವರ್ಷ ಅಂತೂ ಅದು ಹೇಳಬಾರ್ದು, ಯಾಕಂದ್ರೆ ಏ ಖುಷಿ ಖುಷಿ ಪೂರ್ತಿ ನಂಬರ್ ಒನ್ ಈ ಸದ್ಯಕ್ಕೆ.
ನಂಬರ್ ಒನ್. ನೀವು ಫುಲ್ ಖುಷಿಯಾಗಿರಿ, ಫುಲ್ ಖುಷಿಯಾಗಿ. ಇಲ್ಲ ಇಲ್ಲ, ನಮಗೊಂದು ನಮಗೊಂದು ಮಾತು ಹೇಳಿದ್ರಿ ನೀವು, ಭಾಳ ಖುಷಿ ಆಯ್ತು ರೀ. ಯಾಕಂದ್ರೆ ಸರ್ ಅದು ಬೀಜೋಪಚಾರ ಮಾಡಿ ಇಟ್ಟೆ ಕೂತು ಸರ ಮಾಡಿದ್ದಕ್ಕೆ ಹತ್ರ ಬಂದದ ಹೆಲ್ದಿನ ಆಗ್ಯದ ಅಂದ್ರಿ.
ಇನ್ನೊಂದು ಇನ್ನೊಂದು ಈ ನಮ್ಮ ಭಾಗದಾಗ, ಈಗ ನಮ್ಮ ಭಾಗದಾಗ ಈ ನಮ್ಮ ಥರ ಬೆಳೆ ಯಾರ್ದು ಇಲ್ಲ ಅಂತ ನಾನು ಅನ್ಕೋತೀನಿ.
ಈ ಕಡೆ ಬರ್ರಿ, ವಯಸ್ಸು ಕ್ಯಾಸಲ್ ದೂರ ಆತ್ರಿ. ಹ್ಞೂ ಹಾಂ, ನೀವು ಪೂರಾ ಇದು ಸೂಟಿ ಮಾಡ್ಕೊರಿ ಮತ್ತೆ ನಾವು ಸಾರಿ ಇದು ಎಲ್ಲ ಸೂಟಿ ಮಾಡ್ಕೊಂಬಿಡ್ರಿ.
ಯಾಕಂತಂದ್ರೆ ಈ ಒಂದು ತಿಂಗಳ ಹತ್ತು ದಿನದ್ದು
ಈ ಕಡೆ ಈ ಕಡೆ ಈ ಕಡೆ ತೋರಿ.
ಹ್ಞೂ
ಹಿಂಗೆ ಇರಬೇಕು. ಹಾಂ, ಇದು ಮಾಡ್ಕೇವು ಅಲ್ಲಿ ಹೋಗ್ಬೋದಲ್ಲಿ ಬೀಜೋಪಚಾರ ಮಾಡೋದಲ್ಲಿ.
ಟಾಪ್ ಆಗ್ಬೋದನ್
ಸ್ಟಾಪ್ ಪೂರಾ ಸ್ಟಾಪ್ ಮಾಡಬೇಡ್ರಿ. ಅದು ಮೂರಿಗೆ ಎರಡು ಗಿರಿ ಇದ್ದಲ್ಲಿ ನಿಂತ್ರೆ
ನಿಂದ್ರಲ್ರಿ
ನಿಂದ್ರ ಕರೆಕ್ಟ್ ನಿಂದ್ರ.
ನಿಂದ ನಿಂದ್ರ
ನಿಮ್ಮ ಸ್ಟಾಪ್
ಕೈ ಮಾಡಿ ತೋರಿಸಿರ್ತೀವಿ ಬೀಜೋಪಚಾರ.
ಪೂರಾ ಸ್ಟಾಪ್ ಮಾಡಿದ್ರಿ
ಇಲ್ಲ
ಇಲ್ಲ ಇಲ್ಲ ಇಲ್ಲ ಪೂರ
ಅಲ್ಲಿ ಕಟ್ಟಿದಿಲ್ಲ ಅದು. ಹಾಂ,
ಹೇಳಿ.
ಕೆಲವತ್ರೆ
ಹ್ಞೂ
ಧೂಳು.
ಗೌಡ್ರ, ಇದು ಬೀಜೋಪಚಾರ ಮಾಡಿದ್ದಂದ್ರಿ ಹೌದ್ರಿ?
ಹಾಂ ರೀ, ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಬೀಜೋಪಚಾರ ಮಾಡಿ ಬೀಜವನ್ನು ಬಿತ್ತನೆ ಮಾಡಿರ್ತಕ್ಕಂಥ ಬೆಳೆ ಇದು ಬಂಧುಗಳೇ.
ಇದೆಲ್ಲ ಹ್ಞೂ ಬೆಳೆ ಇದು ಒಟ್ಟು ಏನೋ ಪ್ಲಾಟ್ ಇದು. ಹಾಂ, ಇದು ಪ್ಲಾಟ್.
ಈಗೇನಪ್ಪ ಅಂತಂದ್ರೆ ನಾನು ನಿಮ್ಗೆ ಬೀಜೋಪಚಾರ ಮಾಡುವ ದಿನನೇ ಏನು ವಿಡಿಯೋದಾಗ ಮಾತಾಡಿದ್ದೆ, ಏನು ಬೀಜೋಪಚಾರ ಮಾಡ್ದೇನು ಕೆಲವೊಂದು ಪಾಕೆಟ್ಗಳು ಬೀಜ ಬಿತ್ತನೆ ಮಾಡಿ ನಿಮ್ಗೆ ವಿಡಿಯೋ ಮಾಡಿ ತೋರಿಸ್ನೈತೆ ಇದ್ದೆ.
ಹೌದು, ಮತ್ತೆ ವಿಡಿಯೋ ಅದ ನಿಮ್ಮದು. ಹೌದು ಹೌದು.
ಇದು ಇಲ್ಲಿ ನೋಡಿ ಬಂಧುಗಳೇ, ಇದು ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿರ್ತಕ್ಕಂಥ ಬೆಳೆ, ಒಂದು ತಿಂಗಳ ಒಂಬತ್ತು ದಿನದ ಬೆಳೆ ಇದು.
ಹ್ಞೂ ಒಂಬತ್ತು ಈಗ ಮಾಡೋರು ತೋರಿಸ್ತೀರಿ
ಹಾಂ, ಒಂದು ತಿಂಗಳ ಎಂಟು ದಿನದ ಬೆಳೆ ಬೀಜೋಪಚಾರ ಮಾಡದೆ ಊರಿದ್ದು ತೋರಿಸ್ತೀನಿ, ಬನ್ನಿ ಬನ್ನಿ.
ಈ ಕಡೆ.
ಚಲೋ ಐತ್ರಿ. ಹಾಂ ಗೌಡ್ರ, ಈಗ ಅಲ್ಲಿ ನಿಮ್ಮದೇ ಪ್ಲಾಟ್ ಅದು ಇದು ಎರಡು.
ಹೌದು ಹೌದು, ಅದು ಅದು ಒಂದು ಪಟ್ಟಿ, ಇದೊಂದು ಪಟ್ಟಿ.
ಅದು ಮಣ್ಣು ಸೇಮ್ ಅದ, ಇದ್ರ ಮಣ್ಣು ಸೇಮೇ ಅದ ರೀ.
ಹೌದು ಹೌದು, ಇದನ್ನು ಸೇಮ್ ಎರೆ ಮಣ್ಣನೇ ಆದ್ರೆ ಅದನ್ನು ಎರೆ ಮಣ್ಣನೇ ಅದ.
ಹಾಂ, ಅದು ಯಾರು ಅಲ್ಲಿ ಬೀಜೋಪಚಾರ ಮಾಡಿದ್ದೆ ರೀ.
ಹೌದು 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 ಹೌದು, ಬೀಜೋಪಚಾರ ಮಾಡಿದ್ದೆ.
ಮತ್ತು ಅಲ್ಲಿ ಸ್ಪ್ರೇನು ಮಾಡಿರಿ ಗ್ರೋ ನೈಟ್ರೋಕಿಂಗ್ ರೀ.
ಹೌದು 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 ಹೌದು, ಏನು ಮಾಡಿಲ್ಲ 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 ಮಾಡಿಲ್ಲ.
ಇಲ್ಲಿ ಸ್ಪ್ರೇನು ಮಾಡಿಲ್ಲ ರೀ, ಬೀಜೋಪಚಾರ ಮಾಡಿಲ್ಲ ರೀ. ಸರ್ ಇಲ್ಲಿ ಇಡ್ರಿ ಸರ್, ಇದು ಕಡೆ ಈ ಬೆಳೆ ನೋಡಿ ಎಟ್ಟದ ಎತ್ತ ರೀ. ಈ ಬೆಳೆ ನೋಡಿರಿ.
ಇದು ಭಾಳ ಅಂದ್ರೆ ಒಂದು ಅರ್ಧ ಅಡಿ ಅದ ರೀ, ಅರ್ಧ ಅಡಿ ರೀ,
ಹಾಂ, ಈಗ ರೀ ನೋಡಿರಿ, ಈಗ ಇಷ್ಟೇ ರೀ ಚೋಟ್ರಿ ಇಷ್ಟೇ ಅದಲ್ಲ ರೀ.
ಅರ್ಧ ಅಡಿ ಅರ್ಧ ಅಡಿ.
ನೋಡಿರಿ ಈ ಪೂರಾ ಪ್ಲಾಟ್ ರೀ ಇದು ಒಂದು ಎಕರೆ ಪ್ಲಾಟ್ ಅದ ರೀ.
ಹೌದು ಹೌದು.
ಇದಕ್ಕೆ ಬೀಜೋಪಚಾರ ಮಾಡಿಲ್ಲ ರೀ.
ಅದು ಏನಾಯ್ತಪ್ಪ ಅಂದ್ರೆ ನಾವು ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡಂತೇನಂತಾರಲ್ರಿ, ನೀವು ಹೇಳಿದ್ರಿ ನಮ್ಗೆ ಬೀಜೋಪಚಾರ ಮಾಡಿರಿ ಸರಿಯಾಗಿ ಬೆಳೆ ಬರ್ತದ, ಆ ಕಮ್ಮಿ ಸಮಯದೊಳಗೆ ಹೆಚ್ಚಿನ ಗ್ರೋತ್ ಆತಂತ ಹೇಳಿದ್ರಿ.
ಅರೆ ಹ್ಞೂ ಹಾಂ, ಪರಿಚಯ ಮಾಡಿರಿ ನೀವು. ಹೌದು ಹೌದು ಹೌದು. ಹಾಂ ಹ್ಞೂ ಹೌದು ಹೌದು ಹೌದು.
ಅದು ನಮ್ಗೆ ನಂಬಿಕೆ ಬರಲಿಲ್ಲ. ನಾವು ನಮ್ಮ ಮೇಲೆ ಆತ್ಮವಿಶ್ವಾಸ ಇರಲಿಲ್ಲ.